Hello guys, ನಮಸ್ಕಾರ, welcome back to my YouTube channel Anu Creations. ಈ ವ್ಲಾಗ್ ಒಂಥರ ಸ್ಪೆಷಲ್ ಮೂಮೆಂಟ್ಸ್ ಕ್ಯಾಪ್ಚರ್ ಆಗಿರೋಂಥ ವ್ಲಾಗ್ ಕಂಪ್ಲೀಟ್ಲಿ. 31st Jan ನಾವೆಲ್ಲ ರೆಡಿಯಾಗಿ ನಮ್ಮ ಪಾಪುದು 5th month ಇವಾಗ ರನ್ನಿಂಗ್ ಆಗಿರೋದ್ರಿಂದ ಅತ್ತೆ ಮನೇಲಿ ನಮ್ಮ ಕಡೆ ಎಲ್ಲ ಶಾಸ್ತ್ರ ಇರೋದೇನೆಂದರೆ ತೊಟ್ಲು ಮಾತಾ ಶಾಸ್ತ್ರ ಅಂತ ಇರುತ್ತೆ. ಸೊ ಒಬ್ಬರು 1.5 ಮಂತ್ಗೆ ಕರ್ಕೊಂಡ್ಬಿಡ್ತಾರೆ, 3 ಮಂತ್ಸ್ಗೆ ಒಬ್ಬೊಬ್ರು ಕರ್ಕೊಬರ್ತಾರೆ. ಸೊ 5 ಮಂತ್ಸ್ ತನಕ ನಾವು ಬೇಡ ಅಂತ ಹೇಳ್ಬಿಟ್ಟು ಪಾಪುಗೆ ಇನ್ ಕೇಸ್ ಕೋಲ್ಡ್ ಏನಾದರೂ ಆಗುತ್ತೆ ಅಂತ ಕರ್ಕೊಬಂದಿರಲಿಲ್ಲ. ಫ್ರೈಡೇ ಮಾರ್ನಿಂಗ್ಗೆ ಮನು, ಅತ್ತೆ, ನಮ್ಮ ಚಿಕ್ಕಮ್ಮ ಎಲ್ಲರೂ ಬಂದಿದ್ರು ಕರ್ಕೊಂಡು ಹೋಗೋಕ್ಕೆ ಅಂತ ಹೇಳಿ. ಅವ್ರು ಅರೌಂಡ್ ಒಂದು ಮಾರ್ನಿಂಗ್ 8:30 ಹಂಗೆ ಬಂದರು. ಇಲ್ಲಿಂದ 9:45 ಆಗಿತ್ತು ಹೊರಡೋಷ್ಟರಲ್ಲಿ. 10:15, 10:20ಗೆಲ್ಲ ಆಲ್ಮೋಸ್ಟ್ ನಾವು ಮನೆ ರೀಚ್ ಆಗಿದ್ವಿ. ಆಮೇಲೆ 10:30ಗೆ ಏನೋ ರಾಹುಕಾಲ ಬರುತ್ತೆ ಅಂತೇಳಿ ಅದಕ್ಕೆ ಮುಂಚೆ ಮನೆ ಒಳಗಡೆ ಹೋಗಬೇಕು ಅಂತೇಳಿ ಅದನ್ನೆಲ್ಲ ಹೋಗಿದ್ವಿ. ಅರೌಂಡ್ 20 to 25 ಮಿನಿಟ್ಸಲ್ಲಿ ರೀಚ್ ಆಗ್ಬಿಡ್ಬೋದು ಅಮ್ಮ ಮನೆಯಿಂದ ಹಸ್ಬೆಂಡ್ ಮನೆಗೆ. ಸೊ ನನಗೇನು ಕಷ್ಟ ಆಗಲ್ಲ, ಆರಾಮಾಗಿ ಓಡಾಡ್ಬೋದು. ಮನು 5 o'clock ಎದ್ದು ಅದನ್ನೇನೋ ಅರೇಂಜ್ಮೆಂಟ್ ಮಾಡ್ಕೋಬೇಕು ಅಂತೇಳಿ ಒಂದು ಮೂಟೆ ಚೆಂಡು ಹೂವು ಎಲ್ಲ ತಂದು ರೆಡಿ ಮಾಡಿ ಇಟ್ಕೊಂಡಿದ್ದ. ಆದರೆ ಅವ್ರ ಆಫೀಸಿಂದ ಫೋನ್ ಮಾಡಿ ಏನೋ ಸ್ವಲ್ಪ ಎಮರ್ಜೆನ್ಸಿ ಇದೆ ಅಂತೇಳಿ ಅವನ ಕೈಲಿ ಏನೂ ಮಾಡೋಕ್ಕಾಗಲಿಲ್ಲ. ಹಂಗಾಗಿ ಹೇಳ್ತಾ ಇದ್ದ, ನನ್ನ ಕೈಲಿ ಏನೂ ಮಾಡೋಕ್ಕಾಗಲಿಲ್ಲ ಹಂಗೆ ಹಿಂಗೆ ಅಂತ. ಆದರೂ ಆ ಫ್ಲವರ್ಸ್ ಎಲ್ಲ ಬಿಡಿಸು ನೀಟಾಗಿ ಅದನ್ನು ಅವನೊಬ್ಬನೇ ಅಷ್ಟೆಲ್ಲ ಮಾಡಿದಾನಲ್ಲ, ಸೊ ಅಷ್ಟೇ ಸಾಕು ಬಿಡು ಅಂತೆಲ್ಲ ನಾನು ಅದನ್ನೇ ಹೇಳ್ತಾ ಇದ್ದೆ. ಪಾಪು ಹುಟ್ಟಿದ್ಮೇಲೆ ಫಸ್ಟ್ ಟೈಮು ಇಲ್ಲಿ ಮನೆಗೆ ಕರ್ಕೊಬಂದಿದ್ದು ಏನೋ ಒಂಥರ ಎಕ್ಸೈಟ್ಮೆಂಟು, ಖುಷಿ. ಅದರಲ್ಲೂ ನನ್ನ ಪ್ರೆಗ್ನೆನ್ಸಿ ಟೈಮಲ್ಲಂತೂ ನಮ್ಮ ಅತ್ತೆ, ನಮ್ಮ ಮನು ಎಲ್ಲರೂ ಕೇಳಿದ್ದನು ಹೆಣ್ಮಗು ಆಗಲಿ ಹೆಣ್ಮಗಳು ಆಗಲಿ ಅಂತ. ಬಟ್ ಬೇರೆಯವ್ರು ಎಲ್ಲರೂ ಹೇಳ್ತಾ ಇದ್ದು ಗಂಡ್ಮಗು ಆಗುತ್ತೆ ಗಂಡ್ಮಗು ಆಗುತ್ತೆ ಅಂತ. ಮತ್ತೆ ಅಂತೂ ಒಂದು ಎಲ್ಲ 2 ತಿಂಗಳು ಮುಂಚೆಯಿಂದನೇ 5 ಮಂತ್ಸಲ್ಲಿ ಬರಬೇಕಮ್ಮ, ಎಲ್ಲ ನಾನು ರೆಡಿ ಮಾಡಿರ್ತೀನಿ, ನಾನೇ ಬಂತೀನಿ ಕರ್ಕೊಂಡು ಹೋಗೋಕ್ಕೆ ಹಂಗೆ ಹಿಂಗೆ ಅಂತ ಹೇಳ್ತಾನೆ ಇದ್ರು. ಅವ್ರಿಗಂತೂ ಸಿಕ್ಕಾಪಟ್ಟೆ ಖುಷಿಯಾಗಿ welcome ಮಾಡಿದ್ರು. ಅವಳು ಅಷ್ಟೇ ಹೋಗಿದ ತಕ್ಷಣ ನನಗೆ ಫುಲ್ ಭಯ ಆಯಿತು, ಯಾವ ಥರ ಏನೋ ರಿಯಾಕ್ಟ್ ಮಾಡ್ತಾಳೆ ಏನೋ ಅಂತ. ಬಟ್ ಹೋಗಿದ ತಕ್ಷಣ ನೀಟಾಗಿ ಅಡ್ಜಸ್ಟ್ ಆದ್ಲು. ಅಲ್ಲಿ
ನೈಟ್ ಮಲಗೋಕ್ಕೂ ಅಷ್ಟೇ ಆರಾಮಾಗಿ ಅಡ್ಜಸ್ಟ್ ಆದ್ಲು.
ಆ ವಿಡಿಯೋದಲ್ಲಿ ನೀವೇ ಅಬ್ಸರ್ವ್ ಮಾಡಿ ನೋಡ್ಬೋದು, ಮನು ಈ ಥರ ಇಟ್ಕೊಂಡಿದ್ರು ಅಷ್ಟೇ ನೀಟಾಗಿ ಅವಳೇ ಪುಟ್ಟ ಪುಟ್ಟದಾಗಿ ಹೆಜ್ಜೆ ಇಟ್ಬಿಟ್ಟು ರೈಟ್ ಲೆಗ್ನ ಇಟ್ಬಿಟ್ಟು ಇಷ್ಟು ನೀಟಾಗಿ ಬಂದ್ಲು. ಸೊ ಅದನ್ನೇ ಎಲ್ಲರೂ ಹೇಳ್ತಾ ಇದ್ರು. ಅರೌಂಡ್ 6 ಮಂತ್ಸ್ ಆಗಿತ್ತು ಬಂದು, ಇಷ್ಟು ಲಾಂಗ್ ಗ್ಯಾಪ್ ಯಾವತ್ತೂ ತೊಗೊಂಡಿರಲಿಲ್ಲ. ಸೊ ಹಾಗಾಗಿ ನಮಸ್ಕಾರ ಹಾಕೊಂಡು ಎಲ್ಲ ಒಳ್ಳೇದಾಗಲಿ ಅಂತ ಅಂದ್ಕೊಂಡು ನಮಸ್ಕಾರ ಹಾಕೊಂಡು ಬಂದ್ವಿ. ಮಧ್ಯಾಹ್ನ ಊಟಕ್ಕೆ ಹೋಳಿಗೆ, ಹೋಳಿಗೆ ರಸ, ಹಾಗೆ ಪಲ್ಯ ಏನೋ ಮಾಡಿದ್ರು. ನಾನು ತುಪ್ಪ ಹಾಕೊಂಡು ಒಂದು ಹೋಳಿಗೆ ಸ್ವಲ್ಪ ಅನ್ನ ರಸ ಅಂತ ತಿಂದೆ. ಬಿಟ್ಬಿಟ್ಟು ಬರೋಕ್ಕೆ ಹರ್ಷಿತಾ ಅಮ್ಮ ಇಬ್ಬರು ಬಂದಿದ್ರು. ಹರ್ಷಿತಾಗೆ ವರ್ಕ್ ಇರುತ್ತೆ ಅಂತೇಳಿ ಅವಳು ರಿಟರ್ನ್ ಆಗಬೇಕಾಗಿತ್ತು ಅಂತೇಳಿ ಅಮ್ಮನೂ ಬರಬೇಕಾಗಿತ್ತು ವಾಪಸ್ಸು. ಅವರಿಗೆ ಅರ್ಶಿನ ಕೊಟ್ಟು ಹಾಗೆ ನಮ್ಮ ಅವ್ರದ್ದು ಸಂಪ್ರದಾಯನೋ ಅವ್ರಿಗೆ ಸ್ಯಾರಿ ಎಲ್ಲ ಉಡ್ಸಿ ಕಳಿಸ್ಬೇಕಂತ. ಆಮೇಲೆ ಫ್ರೈಡೇ ಈವ್ನಿಂಗ್ ಬರೋಕ್ಕೆ ಸ್ಟಾರ್ಟ್ ಆಗಿದ್ದು ಒಬ್ಬೊಬ್ಬರೇ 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 ಎಲ್ಲರೂ ಬಂದರು. ಸೊ ಹಾಗಾಗಿ ಏನು ವಿಡಿಯೋ ಕ್ಯಾಪ್ಚರ್ ಮಾಡಿಲ್ಲ ನಾನು ಅವತ್ತು. ನೆಕ್ಸ್ಟ್ ಡೇ ಇದು ಫಿಲಮ್ ನೋಡ್ತಾ ಇದ್ವಿ ಅಂತೇಳಿ ಮನು ಎಲ್ರಿಗೂ ಬೇಲ್ಪುರಿ ಮಾಡ್ತಾಯಿದ್ದ. ಅವ್ನಿಗೆ ಈ ಥರ ಏನಾದರೂ ಸ್ನ್ಯಾಕ್ಸ್ ಮಾಡೋದಕ್ಕೆ, ಕುರ್ಕುಲ್ ತಿಂಡಿ ಮಾಡೋಕ್ಕೆ ಸಿಕ್ಕಾಪಟ್ಟೆ ಇಷ್ಟ. ಸೊ ನನಗೆ ಸ್ವಲ್ಪ ಉಪ್ಪು ಖಾರ ಕಮ್ಮಿ ಇರಬೇಕು ಅಂತೇಳಿ ಫಸ್ಟ್ ನನಗೆ ಮಾಡಿಕೊಟ್ಟಿದ್ದ. ಅದಾದಮೇಲೆ ಈ ಥರ ಎಲ್ರಿಗೂ ಮಾಡಿಕೊಟ್ಟಿದ್ದ. ಹಾಗೆ ನಾನು ಮೆಟರ್ನಿಟಿ ಫೋಟೋ ಶೂಟ್ ಮಾಡಿಸಿದಾಗ ಫೋಟೋಸ್ ಇನ್ನೂ ಅವ್ರು ಕಳಿಸಿರ್ಲಿಲ್ಲ. ನಾನು ಆಲ್ಮೋಸ್ಟ್ ಶ್ರೀಮಂತ ಮಾಡಿ ಮುಗಿಸ್ಕೊಂಡು ಹೋದ್ಮೇಲೆ ಅವ್ರ ಫೋಟೋಸ್ ಇದು ಕಳಿಸಿದ್ದು, because ಅವ್ರದ್ದು ಏನೋ ಡಿಲೇ ಇತ್ತು ಅಂತೇಳಿ ಕಳಿಸಿರ್ಲಿಲ್ಲ. ಸೊ ಇದು ಒಂದು A4 size, ಒಂದು A3 size photos ಕಳಿಸಿದ್ರು. ನಾನು ಈ ಎರಡು ಫೋಟೋ ಸೆಲೆಕ್ಟ್ ಮಾಡಿದ್ದೆ. ಸೊ ಎರಡು ಸಿಕ್ಕಾಪಟ್ಟೆ ಚೆನ್ನಾಗಿ ಬಂದಿದೆ ಫೋಟೋಶೂಟ್ಸ್ದು ಮಾತ್ರ. ಫೋಟೋಸ್ ಎಲ್ಲ ಸಕ್ಕತ್ತಾಗಿ ಬಂದಿದೆ. ಸೊ ಅದು ವೀಡಿಯೋನ ಅಷ್ಟೇ ನೋಡಿರ್ತಾರೆ, ನಾನು ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡ್ತಾ ಇದ್ರೆ ನೋಡಿರ್ತೀರ.
ಇನ್ಸ್ಟಾಗ್ರಾಮ್
ಅಷ್ಟೇ ಅಲ್ಲ, ನಾನು ಯೂಟ್ಯೂಬಲ್ಲಿ ಸಹ ಅಪ್ಲೋಡ್ ಮಾಡಿದ್ದೀನಿ ಅದನ್ನು. ಹಾಗಾಗಿ ಫೋಟೋಸ್ನೆಲ್ಲ ನೋಡ್ತಾ ಇದ್ದೆ. ನಾನು ಶ್ರೀಮಂತ ಮುಗಿಸ್ಕೊಂಡು ಹೋಗಿದ್ದು ಇವಾಗಲೇ ಬಂದಿರೋದಲ್ವಾ, ಸೊ ಹಂಗಾಗಿ ನೋಡಿರಲಿಲ್ಲ, ನೋಡ್ತಾ ಇದ್ದೆ.
ಸೊ ಅದಾದಮೇಲೆ
ನೆಕ್ಸ್ಟ್ ಡೇ ಅಂದರೆ ಸಂಡೇ. ಇವತ್ತೆಲ್ಲರೂ ಆಲ್ಮೋಸ್ಟ್ ಬೇಗ ಎದ್ದು ಎಲ್ಲರೂ ಫ್ರೆಶ್ ಅಪ್ ಆಗಿ ಒಂದು ದೇವಸ್ಥಾನಕ್ಕೆ ಹೋಗಬೇಕಾಗಿತ್ತು. ಮನೆಯಿಂದ ಒಂದು ಸ್ವಲ್ಪ ದೂರದಲ್ಲಿ ಅಷ್ಟೇ ದೇವಸ್ಥಾನ ಇರೋದು. ಅಲ್ಲಿ ದೇವಸ್ಥಾನದಲ್ಲಿ ನಮ್ಮ ಅತ್ತೆ ಅರ್ಸ್ಕೊಂಡಿದ್ದು, ಅಂದರೆ ಅರ್ಸ್ಕೊಂಡಿರೋ ಅನ್ನೋಕ್ಕಿಂತ ಹೆಚ್ಚಾಗಿ ಸಂಪ್ರದಾಯ ಅಂತ ಹೇಳ್ಬೋದು. ನಾವು ಪಾಪುಗೆಲ್ಲ ಕೂದಲು ಕೊಡೋದು ಬಂದು 11 ಮಂತ್ಸಲ್ಲಿ. ಸೊ ಇವಾಗ ಅದಕ್ಕೆ ಮುಂಚೆ ನಾವಿಲ್ಲಿ ಬಂದು ಈ ದೇವಸ್ಥಾನಕ್ಕೆ ಬಂದು ಕೋಳಿ ಕೊಯ್ದು ದೇವರಿಗೆ 3 ಬತ್ತಿ ಕೊಡಬೇಕು. ಅಂದರೆ 3 ಹತ್ರ ಕೂದಲನ್ನ ತೊಗೊಂಡು ಕಟ್ ಮಾಡಬೇಕು. ಆ ಒಂದು ಕೆಲಸನ ಸೋದ್ರ ಮಾವ ಯಾರಿರ್ತಾರೆ ಅವರೇ ಮಾಡಬೇಕು.
ಸೊ
ಆ್ಯಕ್ಚುಲಿ ದೇವಸ್ಥಾನ ತುಂಬ ಚಿಕ್ಕದಾಗಿತ್ತು ಫಸ್ಟು. ಸೊ ಇವಾಗ ರಿನೋವೇಟ್ ಮಾಡ್ತಿದ್ದಾರೆ ಎಲ್ಲ. ಸೊ ಹಾಗಾಗಿ ಆಲ್ಮೋಸ್ಟ್ ಇವಾಗ 5 ಮಂತ್ಸ್ ಪಾಪುಗೆ ರನ್ನಿಂಗ್ ಇತ್ತಲ್ಲ, ಹಂಗಾಗಿ ಡಿಲೇ ಮಾಡೋದು ಬೇಡ.
ಅದು
ಪ್ರತಿಯೊಬ್ಬರು ನಮ್ಮ ಫ್ಯಾಮಿಲಿಯಲ್ಲಿ ಅಂದರೆ ಯಾರ್ಯಾರು ಇದ್ದಾರೋ ಅವ್ರದ್ದೆಲ್ಲರೂ ಮಾಡ್ಕೊಂಡು ಬಂದಿದ್ದಾರೆ ಇದನ್ನು. ಇಲ್ಲಿ 3 ಬತ್ತಿ ಕೊಟ್ಟಿದ್ದಾದ್ಮೇಲೆ ನಾವು 11 ಮಂತ್ಸಲ್ಲಿ ನಮ್ಮ ಮನೆ ದೇವರಿಗೆ ಅಥವಾ ಬೇರೆ ಎಲ್ಲಿಯಾದರೂ ಕೂದಲು ಕೊಡೋದಾದ್ರೂ ಇಲ್ಲಿ 3 ಬತ್ತಿ ಕೊಟ್ಟಿದ್ದಾದ್ಮೇಲೆ ಅದನ್ನ ಮಾಡಬೇಕು. ಸೊ ಹಾಗಾಗಿ ಇಲ್ಲಿ ಫಸ್ಟ್ ಕೊಟ್ಬಿಡೋಣ ಅಂತ ಹೇಳಿ 5 ಮಂತ್ಸಲ್ಲಿ ಹೆಂಗೂ ಬಂದಿದ್ವಲ್ಲ, ಹೇಗಿದ್ರು ಸಂಡೇ ಸಿಕ್ಕಿತ್ತು, ಹಂಗೆ ಮುಗಿಸ್ಕೊಬಿಡೋಣ ಅಂತ ನಮ್ಮ ಅತ್ತೆ, ನಮ್ಮ ಚಿಕ್ಕಮ್ಮ ಅವರು ಎಲ್ಲರೂ ಬಂದಿದ್ರು. ಸೊ ಹಾಗಾಗಿ ಲೇಟ್ ಮಾಡೋದು ಬೇಡ ಅಂತಲೇ ಮುಗಿಸ್ಕೊಬಿಟ್ವಿ ಅದನ್ನು. ಇದು ತುಂಬ ಹಳೆಯ ದೇವಸ್ಥಾನ, ಅದಕ್ಕಾಗಿ ಇವಾಗ ರಿನೋವೇಟ್ ಮಾಡ್ತಾರೆ. ಕೆಳಗಡೆ ಅದೇನು ಸ್ಪೇಸ್ ಇದ್ರಲ್ಲ ಅದರಲ್ಲಿ ಉತ್ತ ಇದೆ. ಸೊ ಅಲ್ಲಿ ಕೆಳಗಡೆ ಉತ್ತ ನಂಗೆ ಬಿಟ್ಬಿಟ್ಟು ಮೇಲೆಗಡೆ ವಿಗ್ರಹ ಇಡೋ ಥರ ಪ್ಲ್ಯಾನ್ ಮಾಡಿ ಇವಾಗ ಕಟ್ತಾ ಇರೋದು. ಇಲ್ಲಿ ಮನು ಬಂದು ಬೋಟಿ ಹಾರ ಮಾಡ್ತಾಯಿದ್ರು, ಯಾಕಂದರೆ ಸೋದ್ರ ಮಾವ ಏನಿರ್ತಾರೆ ಅದಕ್ಕೆ ಹಾಕಬೇಕು ಅಂತ ಹೇಳಿ.
ಮೊದಲು
ಅದು ನನಗೂ ಅನಿಸ್ತಾ ಇತ್ತು, ಕೋಳಿನ ಕಟ್ ಮಾಡ್ತಾಯಿದ್ರು, ನಂಗೆ ನಾನ್ ವೆಜ್ ಇಷ್ಟ ಆಗ್ತಾ ಇರಲಿಲ್ಲ. ಅವಾಗ ಅನಿಸ್ತಾ ಇತ್ತು ಏನಂತಂದರೆ, ಕೋಳಿನ ಯಾಕಾದರೂ ಕಟ್ ಮಾಡ್ತಾರೋ ಪಾಪ, ಅದಕ್ಕೆ ಹಿಂಸೆ ಮಾಡಿ ಯಾಕೆ ಇಷ್ಟೊಂದು ಕಟ್ ಮಾಡಿ ಹಿಂಗೆ ಮಾಡ್ತಾರೋ ಅಂತ. ಅದು ತಿಂದು ಟೇಸ್ಟ್ ಚೆನ್ನಾಗಿದೆ ಅಂತ ಅನ್ನಿಸ್ಮೇಲೆ ಅಯ್ಯೋ ಅಯ್ಯೋ ಅದು ಕಟ್ ಮಾಡಿದ್ರೆ ತಾನೇ ಅಷ್ಟು ಟೇಸ್ಟಾಗಿ ನಾವು ತಿನ್ನೋಕ್ಕಾಗೋದು ಅಂತ ಅನಿಸ್ತು. ವೆಜಿಟೇರಿಯನ್ಸ್ ಯಾರ್ಯಾರು ಈ ವಿಡಿಯೋ ನೋಡ್ತಿದ್ರೆ ದಯವಿಟ್ಟು ಬೇಜಾರು ಮಾಡ್ಕೊಳ್ಳಿ.
ಕೋಳಿ ಕಟ್
ಮಾಡೋಕ್ಕೆ ಮುಂಚೆ ಅದಕ್ಕೆ ಪೂಜೆ ಮಾಡಿ ಅದನ್ನ ನೀರು ಹಾಕ್ಬಿಟ್ಟು, ಅಂದರೆ ಅದು ಒದರುತ್ತಾ ಇಲ್ಲ ಅಂತ ಅದು ಮಾಡು, ಅದು ಸಂಪ್ರದಾಯ ಎಲ್ಲರಿಗೂ ಗೊತ್ತಿರುತ್ತೆ. ನಾನು ಆಗಲೇ ಹೇಳಿದ್ನಲ್ಲ, ಇಲ್ಲಿ 3 ಬತ್ತಿ ಕೊಡೋಕ್ಕೆ ಪಾಪುಗೆ ಅಂತ ಅವನಿಗೆ ರೆಡಿ ಮಾಡ್ತಾಯಿದ್ವಿ. ಸೊ ಇದು ಆ್ಯಕ್ಚುಲಿ ಬೋಟಿ ಹಾರ ಎಲ್ಲ ಹಾಕಿ ಆ ಥರ ಎಲ್ಲ ಏನು ಕಟ್ಟೋ ಅಂದರೆ ಅವಾಗ ಕಟ್ತಾಯಿದ್ರಂತೆ. ಸೊ ಅದನ್ನು ನನಗೆ ಬೇಡ ಬೇಡ ಅಂತ ಅವ್ನು ಹೇಳ್ತಾಯಿದ್ದ. ಬಟ್ ಮನು ಮಾಡೋಣ, ಅದೆಲ್ಲ ಚೆನ್ನಾಗಿರುತ್ತೆ, ಪಾಪುಗೆ ಅದು ಮೆಮೊರೇಬಲ್ ಆಗಿರುತ್ತೆ, ವೀಡಿಯೋಗೂ ಚೆನ್ನಾಗಿ ಬರುತ್ತೆ ಅಂತೇಳಿ ಮಾಡಿಸ್ತಾ ಇದ್ದ. ಸೊ ಅಂಬಿಕಾ ಆಂಟಿ ಆದರೆ ಬೇಡ ಬೇಡ ಅಂತ ಹೇಳ್ತಾಯಿದ್ರು. ನಮ್ಮಲ್ಲಿ ನಾನು ನನ್ನ ತಂಗಿ ಆಗಿರೋದು, ನನಗೆ ಯಾವುದು ಸ್ವಂತ ತಮ್ಮ ಯಾರೂ ಇಲ್ಲ. ಸೊ ಹಾಗಾಗಿ ಇವನು ಒಂದು ಲೆಕ್ಕದಲ್ಲಿ ನೋಡಿದ್ರೆ ಇವನು ತಮ್ಮನೇ ಆಗ್ತಾನೆ, ಅಂದರೆ ನಮ್ಮ ಚಿಕ್ಕಮ್ಮ ಮಗ ಇವನು. ಸೊ ಹಾಗಾಗಿ ಅವನಿಗೆ ಸೋದರ ಮಾವ ಲೆಕ್ಕ ಬರುತ್ತೆ ಅಂತೇಳಿ ಅವನ ಕೈಯಲ್ಲೇ 3 ಬತ್ತಿ ಕಟ್ ಮಾಡಿಸಿದ್ರು. ಇವಾಗ ಮಾತ್ರ ಈ ಸಂಪ್ರದಾಯ, ಮತ್ತು ಕೂದಲು ಕೊಡಬೇಕಾದ್ರೆ ಎಲ್ಲ ಆ ಥರ ಏನಿಲ್ಲ, ಆವಾಗ ಬೇರೆ ಅವ್ರು ಯಾರು ಇರ್ತಾರೋ ಅವರೇ ಕಟ್ ಮಾಡ್ತಾರೆ. ನಂಗೆ ಒಂಥರ ಇದನ್ನೆಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡ್ರಲ್ಲಿ ಸಿಕ್ಕಾಪಟ್ಟೆ ಖುಷಿ ಇದೆ. ಪ್ರತಿಯೊಂದು ಟೈಮಲ್ಲೂ ನನ್ನ ಪ್ರೆಗ್ನೆನ್ಸಿ ಟೈಮ್ ಆಗಿರ್ಬೋದು, ಪ್ರೀ ಪ್ರೆಗ್ನೆನ್ಸಿ ಆಗಿರ್ಬೋದು, ಪೋಸ್ಟ್ ಪ್ರೆಗ್ನೆನ್ಸಿ ಆಗಿರ್ಬೋದು, ಪ್ರತಿಯೊಂದು ನಾನು ಶೇರ್ ಮಾಡ್ಕೊತಾ ಇದ್ದೀನಿ. ಅಂಥದ್ರಲ್ಲಿ ಈ ಸಣ್ಣ ಪುಟ್ಟ ಸ್ಪೆಷಲ್ ಮೂಮೆಂಟ್ಸ್ ನಾನು ಶೇರ್ ಮಾಡದೇ ಇರೋದಕ್ಕೆ ಚಾನ್ಸೇ ಇಲ್ಲ. ಸೊ ಪ್ರತಿಯೊಂದು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋದ್ರಲ್ಲಿ ಸಿಕ್ಕಾಪಟ್ಟೆ ಖುಷಿ ಇದೆ ನನಗೂ. ಬ್ಯಾಕ್ಗ್ರೌಂಡ್ ವಾಯ್ಸ್ ಫುಲ್ಲು ಮ್ಯೂಟ್ ಮಾಡಾಕಿದ್ದೀನಿ ನಾನು. ಸಿಕ್ಕಾಪಟ್ಟೆ ಕಿರ್ಚಾಡ್ತಾ ಇದ್ರು ನಮ್ಮ ಫ್ಯಾಮಿಲಿ ಅವ್ರದ್ದು. ನೀವೇನಾದರೂ ಮಾತಾಡೋದು ಕೇಳಿಸ್ಕೊಬಿಟ್ರೆ ಎಷ್ಟು ನಗಾಡ್ತೀರಾ ಅಂತಂದರೆ, ಒಂದ್ಸತಿ ಅವ್ರ ಜೊತೆ ಎಲ್ಲರ ಜೊತೆ ಇದ್ಬಿಟ್ರೆ ಒಂದು ಸ್ವಲ್ಪ ಸುಸ್ತಾಗ್ಬಿಡುತ್ತೆ, ಅಷ್ಟು ನಗಾಡಿಸ್ತಾರೆ ಎಲ್ಲರೂ.
ಇವ್ರಿಗೆ
ಇದೊಂಥರ ಶಾಸ್ತ್ರ ಇದು. ಈ ಥರ ಅವ್ರಿಗೆ ಕೂದಲು ಕಟ್ ಮಾಡಿರ್ತಾರಲ್ಲ, ಹಾಗಾಗಿ ಅವ್ರಿಗೆ ಕೊಟ್ಟದನ್ನ ಸಂಪ್ರದಾಯ ಥರ, ದಕ್ಷಿಣೆ ಥರ ಅನ್ಕೋಬೋದು. ಪಾಪುಗೆ ಮನೆಗೆ ಕರ್ಕೊಂಡು ಬಂದಮೇಲೆ ತಲೆಗೆ ಸ್ನಾನ ಮಾಡಿಸ್ವಿ, because ಅದು ಮೂರು ಬತ್ತಿ ಕೊಟ್ಟಿರ್ತೀವಲ್ಲ, ಅದು ತಲೆ ಅದು. ಸೊ ಹಾಗಾಗಿ ತಲೆಗೆ ಸ್ನಾನ ಮಾಡಿಸಿ ಈ ಹೊಸ ಬಟ್ಟೆ ಹಾಕಿದೆ. ಸೊ ಇದು ಆ್ಯಕ್ಚುಲಿ ನನ್ನ ಫ್ರೆಂಡ್ ಗಿಫ್ಟ್ ಮಾಡಿದ್ದು ಪಾಪುಗೆ. ವೈಟ್ ವಿತ್ ಬ್ಲೂ ಡಂಗ್ರಿ ಸಖತ್ತಾಗಿ ಕಾಣಿಸ್ತೈತೆ ಅವಳಿಗೆ. ಹಾಗೆ ಎಲ್ಲ ನಾವು ಸ್ನಾನ ಮಾಡಿ ಪಾಪುಗೆ ನಾನು ರೆಡಿ ಮಾಡೋಷ್ಟರಲ್ಲಿ ಮಧ್ಯಾಹ್ನ ಊಟ ಆಗಿತ್ತು. ಜನ ಜಾಸ್ತಿ ಇತ್ತಲ್ಲ, ಹಾಗಾಗಿ ವೆರೈಟಿನೂ ಜಾಸ್ತಿ ಇತ್ತು. ಮುದ್ದೆ, ಮಟನ್ ಸಾರು, ಮೊಟ್ಟೆ ಕೋಳಿ ಸಾರು, ಹಾಗೆ chicken fry, liver fry. Actually ಈ ಲಿವರ್ ಫ್ರೈ ನಂಗೆ ಮನು ಮಾಡಿಕೊಟ್ಟಿದ್ದು. ನಂಗೆ ಅವ್ನು ಮಾಡೋದು ಮನು ಲಿವರ್ ಫ್ರೈ ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ಸೊ ಹಾಗಾಗಿ ಮಾಡಿಸ್ಕೊಂಡಿದ್ದೆ ನಾನೇ ಕೇಳಿ.
ಮನು
ಒಂದೆರಡು ಚಿಕನ್ ಐಟಮ್ಸ್ನ ಮಾಡ್ತಾನೆ, ಅದು ಸಿಕ್ಕಾಪಟ್ಟೆ ಟೇಸ್ಟಿಯಾಗಿರುತ್ತೆ ತಿನ್ನೋದಕ್ಕೆ ಮಾತ್ರ. ನಂಗಂತೂ ಸಿಕ್ಕಾಪಟ್ಟೆ ಇಷ್ಟ. ಅದಾದಮೇಲೆ ಈವ್ನಿಂಗ್ ಸ್ವಲ್ಪ ಹೊತ್ತು ಪಾಪುಗೆ ಬಿಸಿಲು ತೋರ್ಸೋಣ ಅಂತೇಳಿ ಈಚೆ ಕರ್ಕೊಬಂದಿದ್ದೆ. ಆ ಮನೇಲಿ ನನಗೆ one of my favourite place ಅಂತಂದರೆ ನಮ್ಮ ರೂಮ್ ಪಕ್ಕ ಒಂದು ಬಾಲ್ಕನಿ ಇದೆ. ನಂಗೆ ಸಿಕ್ಕಾಪಟ್ಟೆ ಇಷ್ಟ ಆ ವ್ಯೂ ಆಗಿರ್ಬೋದು. ಸೊ ಅಲ್ಲಿ ನಿಂತ್ಕೊಂಡ್ರೆ ಮರ, ಬಿಸಿಲು ಬರೋದು ಅದೆಲ್ಲ ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ನಂಗೆ ಅಲ್ಲಿ ಪಾಪು ಜೊತೆ ಟೈಮ್ ಸ್ಪೆಂಡ್ ಮಾಡ್ಬೇಕಂತ ನಾನು ಇಲ್ಲಿಂದನೇ ಅಂದ್ಕೊಂಡಿದ್ದೆ. ಹಂಗಾಗಿ ಸ್ವಲ್ಪ ಟೈಮ್ ಪಾಸ್ ಮಾಡಿದೆ.
ಅಲ್ಲೊಂದು
ಅದಾದಮೇಲೆ ನಾವು ಇಲ್ಲಿ ರಿಟರ್ನ್ ಮಂಡೇ ಅಮ್ಮ ಮನೆಗೆ ಮಂಡೇ ಮಾರ್ನಿಂಗ್ ಆಫ್ಟರ್ನೂನ್ ಆಗಿತ್ತು ರಿಟರ್ನ್ ಆಗೋಷ್ಟರಲ್ಲಿ. ಲಕ್ಕಿ ಅಂತೂ ಎಷ್ಟು ಒದ್ದಾಡ್ತಾ ಇದ್ದ ಅಂದರೆ ಬಂದಿದ್ದ ತಕ್ಷಣ ನಮ್ಮನ್ನು ನೋಡೋಕ್ಕೆ ಸಖತ್ ಖುಷಿ ಆಗೋಯ್ತು ಅವನಿಗೆ ನಾನು ಬಂದಿದ್ದ ತಕ್ಷಣ.
ಬಟ್
ನಮ್ಮ ಅತ್ತೆಗೆ ಸಿಕ್ಕಾಪಟ್ಟೆ ಬೇಜಾರಾಗೋಯ್ತು. ಪಾಪನ ಎತ್ಕೊಂಡು ಊರಿಗೆ ಹೋಗ್ತೀಯ ಚಿನ್ನಮ್ಮ, ಊರಿಗೆ ಹೋಗ್ತೀಯಾ, ಊರಿಗೆ ಹೋಗ್ತೀಯಾ ಅಂತಲೇ ಕೇಳ್ತಾಯಿದ್ರು. ನನ್ನನ್ನಂತೂ ಹೇಳ್ತಾಯಿದ್ರು, ವಾರಕ್ಕೊಂದ್ಸತಿ ಬಂದ್ಬಿಡೋಣ, ವಾರಕ್ಕೊಂದ್ಸತಿ ಬಂದ್ಬಿಡು ಅಂತ. ನಾನು ಅದಕ್ಕೆ ಹೇಳ್ತಾಯಿದ್ದೆ, ಅತ್ತೆ ಇಷ್ಟೆಲ್ಲ ಐಟಮ್ ತೊಗೊಂಡು ನಾನು ಸುತ್ತಾಡೋಷ್ಟ್ರಲ್ಲಿ ಸಾಕಾಗೋಗ್ತೀನಿ, ವಾರಕ್ಕೊಂದ್ಸತಿ ಆಗಲ್ಲ, ಅಟ್ಲೀಸ್ಟ್ ಮಂತ್ಲಿ ಒಂದ್ಸ ಏನಾದರೂ ಬರೋಕ್ಕೆ ಟ್ರೈ ಮಾಡ್ತೀನಿ ಅಂತ ಹೇಳ್ಕೊಂಡೆ. ಬಟ್ ಅತ್ತೆ ಮಾತ್ರ ಸಿಕ್ಕಾಪಟ್ಟೆ ಬೇಜಾರು ಮಾಡ್ಕೊಂಡ್ರು. ಅದು ಯಾರಾದರೂ ನಮಗೂ ಹಂಗೆ ಅನ್ಸುತ್ತಲ್ವ, ರಿಲೇಟಿವ್ಸ್ ಯಾರಾದರೂ ಮನೇಲಿದ್ದು ಹೋದರೆ ಎಷ್ಟು ಬೇಜಾರಾಗುತ್ತಲ್ವ, ನಮ್ಮ ಅತ್ತೆಗೂ ಹಾಗೆ ಆಯಿತು. ಸೊ ಇಷ್ಟೆಲ್ಲ ಆಗುತ್ತೆ ಇವತ್ತಿನ ವಿಡಿಯೋ. ನಂಗಂತೂ ಸಿಕ್ಕಾಪಟ್ಟೆ ಎಮೋಷನ್ಸ್ ಫೀಲ್ ಆಗುತ್ತೆ ಈ ವಿಡಿಯೋದಲ್ಲಿ. ನಿಮ್ಮೆಲ್ಲರಿಗೂ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಮತ್ತೆ ನಿಮ್ಮ ನೆಕ್ಸ್ಟ್ ವಿಡಿಯೋದಲ್ಲಿ ಆದಷ್ಟು ಬೇಗ ಸಿಗ್ತೀನಿ. ಅಲ್ಲಿ ತನಕ stay tuned, take care, love you all, bye, thanks for watching.